ಸರ್, ಇದು ಅಣ್ಣಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ನಿನ್ನೆ ಶಿವರಾಜು ಮತ್ತು ಅವ್ರ ಅಣ್ಣ ತಮ್ಮದಿರು ಎಲ್ಲ ಏನು ಮಾಡಿದ್ದಾರೆ ಅಂದರೆ, ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಿಮಗೆ DC office ಹತ್ರ. ಸೊ ಅದ್ರ ಪ್ರತ್ಯುತ್ತರವಾಗಿ ನಾವು ಆನ್ಸರ್ ಮಾಡ್ತಾ ಇರೋದು ಈಗ. ಅಣ್ಣಳ್ಳಿಲಿ ಕೆಲವು ನಾವು ನೋಡಿದ ಮಟ್ಟಿಗೆ, ನಾವಿನ್ನೂ ಚಿಕ್ಕ ಹುಡುಗರು, ನಾವು ನೋಡಿದ ಮಟ್ಟಿಗೆ 20 ವರ್ಷಗಳಿಂದ ಹಾಲಂಡೇರಿ ಏನಾಗಿದೆ ಅಂತೇಳಿ ಅಕ್ಕಪಕ್ಕದ ಹಳ್ಳಿಗಿಂದ ಹಿಡಿದು ಇಲ್ಲಿ ನಮ್ಮ ಏರ್ ಆಫೀಸ್ವರೆಗೂ ಗೊತ್ತಿದೆ. ಕಳೆದ 20 ವರ್ಷದಿಂದ ಅಣ್ಣಳ್ಳಿಲಿ ಏನು ಕಮಿಟಿ ಇತ್ತು, ಎಲ್ಲ ಇತ್ತು. ಆ ಟೈಮಲ್ಲೇ ಯಾರೋ ಏನೋ ಅಲ್ಲಿ ಅಧ್ಯಕ್ಷ ಸ್ಥಾನ ಮತ್ತು ಕಮಿಟಿ ಇದ್ದಾಗ ಮತ್ತು ಕಾರ್ಯದರ್ಶಿಗಳು ಯಾರಿದ್ರು, ಅವರು ಆಗಿನ ಕಾಲದಲ್ಲೇ 3-4 ಲಕ್ಷ ಫ್ರಾಡ್ ಮಾಡಿದ್ರು.
ಅವನೇ ಶಿವರಾಜನ ಇದ್ದನು.
ಕೇಳಿದಾಗ ಏನು ಹೇಳಿದ್ರು ಅಂತ ಹೇಳಿದ್ರೆ, ಬಿಡದಿಲ್ಲಿ ಏನೋ ಏಸ್ಗೆ ಹರ್ಚ್ಬಿಟ್ಟು ನಮ್ಮ ದುಡ್ಡೆಲ್ಲ ಕಿತ್ಕೊಂಡು ಹೋಗ್ಬಿಟ್ರು ಅಂತ ಸ್ಟೋರಿ ಹೇಳಿದ್ರು. ನೀವು ಥಿಂಕ್ ಮಾಡಿ, ಅವಾಗಿನ 2-3 ಲಕ್ಷ ಇಲ್ಲ 3-4 ಲಕ್ಷ ಏನಿದೆ ಆ ವ್ಯಾಲ್ಯೂ ಇವತ್ತು 30-40 ಲಕ್ಷಕ್ಕೆ ಸಮ, ಓಕೆನಾ? ಸೊ ಅವಾಗೆ ಅಷ್ಟೆಲ್ಲ ಸುಳ್ಳು ಹೇಳ್ಕೊಂಬಂದರು. ಗ್ರಾಮದಲ್ಲಿ ಏನು ಮಾಡಿದ್ರು, ಕಮಿಟಿ ಎಲ್ಲ ಕಿತ್ತಾಕ್ಬಿಟ್ಟು, ಸೊ ಅವಾಗ ಯಾರೋ ಒಬ್ಬ ರಾಮಾಯಣ ಅಂತ ಕೂರ್ಸಿದ್ರು. ಅವನು ಒಂದು 10 ವರ್ಷ ಕೆಲಸ ಮಾಡ್ದ. ಅವ್ರದ್ದೇನೋ ಪ್ರಾಬ್ಲಮ್ ಆಯಿತು ಅಂತೇಳಿ ಅವ್ರನ್ನೂ ಕಿತ್ತಾಕಿದ್ರು. ಅವಾಗ ಏನಾಯಿತು, ಸೆಕ್ರೆಟರಿ ಅಂದ್ರೆ ಟೆಸ್ಟರ್ ಯಾರು ಮಾಡ್ತಿದ್ದ, ಟೆಸ್ಟರ್ ಇವ್ರನ್ನ ಹಂಗಾಮಿ ಸೆಕ್ರೆಟರಿ ಆಗಿ ಅಲ್ಲಿ ಸೆಲೆಕ್ಟ್ ಮಾಡಿದ್ರು. ಅವ್ರದ್ದು ಎಜುಕೇಶನ್ ಬಂದು ಸೆವೆಂತ್ ಸಮಥಿಂಗ್ ಏನೋ ಇದೆ ಅವ್ರದ್ದು. ಓಕೆ, ಅಲ್ಲಿಂದ ಹಂಗಾಮಿ ಸೆಕ್ರೆಟರಿ 11 ವರ್ಷ ಆದ್ಮೇಲೆ, ಸಾರಿ, 11 ತಿಂಗಳು ಆದಮೇಲೆ ನೆಕ್ಸ್ಟ್ ಯಾರನ್ನೂ ತೊಗೊಂಡಿಲ್ಲ ಇವರು. ನಮ್ಮಲ್ಲಿ ಕಮಿಟಿ ಇಲ್ಲದೆ ಇರೋದ್ರಿಂದ ಅಟ್ಲೀಸ್ಟು ಸೂಪರ್ವೈಸರು, AR, DR ಯಾರನ್ನ ಎಲೆಕ್ಷನ್ ಬೋರ್ಡನ್ನ ಕಮಿಟಿ ಮಾಡೋ ಪ್ಲಾನ್ ಮಾಡಬೇಕಿತ್ತು, ಅದನ್ನು ಮಾಡಿಲ್ಲ. ಅಟ್ಲೀಸ್ಟ್ ಆಮೇಲೆ ಇಲ್ಲ ಇವರಾದರೂ ಏನೋ ನೇಮಕಾತಿಗೆ ಏನಾನ ಆದೇಶ ಮಾಡಿ, ಇಲ್ಲ ಇವ್ರು ನೇಮಕಾತಿ ಆದೇಶ ಹೊರಡಿಸಿ ನೋಟಿಸ್ ಬೋರ್ಡ್ಗೆ ಹಾಕಿ ಅದನ್ನು ಮಾಡಬೇಕಿತ್ತು, ಅದನ್ನು ಮಾಡಿಲ್ಲ. ಇದುವರೆಗೂ ಇದೇ ಥರ ಎಲ್ಲ ಮಾಡ್ಕೊಂಡು ಫ್ರಾಡ್ ಮಾಡ್ಕೊಂಡು ಬಂದಿದ್ದಾರೆ. ನಮಗೆ ಪಿ ನಾಗರಾಜ್ ಅವರು ಪಾಪ ಹೆಲ್ಪ್ ಮಾಡಿದ್ರು. ಅವ್ರಿಲ್ಲದೆ ನಮ್ಮೂರಲ್ಲಿ ಆಲ್ ಇಂಡಿಯಾನು ಆಗ್ತಾ ಇರಲಿಲ್ಲ. ಅವರು ಲೆಟರ್ ಕೊಟ್ಟಿದ್ದಾರೆ, ಎಲಿಜಿಬಲ್ ಕ್ಯಾಂಡಿಡೇಟ್ ಇದ್ದಾನೆ, ಕೋಆಪರೇಟಿವ್ ಬ್ಯಾಂಕ್ ಏನು ಬೇಕು, ಬೇಸಿಕ್ ಅಟ್ಲೀಸ್ಟ್ ಏನೋ ಒಂದು ಗ್ರಾಜುಯೇಷನ್ ಆಗಿರಬೇಕು, DCM course ಆಗಿರಬೇಕು, ಮತ್ತೆಲ್ಲ 1 ಇಯರ್ ಬ್ಯಾಂಕಿಂಗ್ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ. ಸೊ ಎಲ್ಲ ಇತ್ತು. ರಿಕ್ವೆಸ್ಟ್ ಮಾಡಿದ್ವಿ MLA ಅವ್ರಿಗೆ. MLA ಅವರೊಂದು ಏನೋ ಶಿಫಾರಸ್ ಲೆಟರ್ ಕೊಟ್ಟರು. ಸೊ ಅದ್ರ ಬೇಸ್ ಮೇಲೆ ಪಿ ನಾಗರಾಜ್ ಅವರು ಸಪೋರ್ಟ್ ಮಾಡಿದ್ರು ಪಾಪ. ಅಟ್ಲೀಸ್ಟ್ ಬಿಲ್ಡಿಂಗ್ ಎಲ್ಲ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರಿ, ಕಟ್ಟಿದ್ರಿ ನೀವು ಊರಲ್ಲಿ ನಿಂತ್ಕೊಂಡು, ಆಯಿತು ಯಾರು ಎಲಿಜಿಬಲ್ ಕ್ಯಾಂಡಿಡೇಟ್ ಇದ್ರೆ ಕೂರಿಸಿ ಅಂತ. ತಿರ್ಗಿ ಅದಾದಮೇಲೆ ಸೂಪರ್ವೈಸರ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಓಪನ್ ಆಗಿ ಹೇಳ್ತಾ ಇದೀನಿ. ಪಿ ನಾಗರಾಜ್ ಅವರು ಒತ್ತಡ ಮೇಲೆ ಮಾಡಿದ್ದು, ಎಲಿಜಿಬಲ್ ಕ್ಯಾಂಡಿಡೇಟ್ ಸಿಕ್ಕಿದಾನೆ, ಅಟ್ಲೀಸ್ಟ್ ಆ ಊರು ಅಷ್ಟು ದಿನದಿಂದ ಹಾಳಾಗಿದೆ, ಯಾರೋ ಒಬ್ಬ ವಿದ್ಯಾ ಅಂತ ಬಂದರೆ ಸರಿ ಹೋಗುತ್ತೆ, ತಗೊಳ್ರಿ ಅಂತ. ಓಕೆ, ಯಾರನ್ನಾರು ತಗೊಳ್ಳಿ, ನಾನು ಇವತ್ತು ಹೇಳೋದಷ್ಟೇ, ಎಲೆಕ್ಷನ್ ಮಾಡಿಬಿಟ್ಟು ಯಾರಾದರೂ ಎಲಿಜಿಬಲ್ ಕ್ಯಾಂಡಿಡೇಟ್ ಸಿಗಲಿ, ತೊಗೊಂಡು ಕೂರಿಸಿ ಆ ಜಾಗಕ್ಕೆ. ಓಕೆ, ಎಲ್ಲ ಕೂರಿಸಿ ಅವರು ಶಿಫಾರಸ್ ಮಾಡಿ ಕೊನೆಗೆ AR ಕೂಡ ಆರ್ಡರ್ ಮಾಡಿಕೊಟ್ಟಿದ್ದಾರೆ. ನೀವು ಆರ್ಡರ್ ಕಾಪಿ ನೋಡ್ತೀನಿ ಅಂತ ಹೇಳಿ ಕೊಡ್ತೀನಿ ಬೇಕಿದ್ರೆ ನಾನು. ಮತ್ತಿಲ್ಲಿ ಬೈಲಾದಲ್ಲಿ, ಓಕೆ, ಬೈಲಾನ ರೆಸಲ್ಯೂಷನ್ ಪಾಸ್ ಮಾಡಿ ಕೊಟ್ಟಿದ್ದಾರೆ. ಬೈಲಾದಲ್ಲಿ ರೆಸಲ್ಯೂಷನ್ ಪಾಸ್ ಮಾಡಿ ಎಲ್ಲ ಕೊಟ್ಟಾಗಿದ್ರು. ಇವತ್ತು ಬಂದು ಬೆದರಿಕೆ ಕರೆ ಒಂದು, ಮತ್ತೆ ದುಡ್ಡೊಂದು. ದುಡ್ಡಿದ್ರೆ ಏನು ಬೇಕಾರಾಗುತ್ತೆ ಅಂತ ಈಗಿನ ಜನ್ರೇಷನ್ ಎಲ್ಲರಿಗೂ ಗೊತ್ತಿದೆ. ಸೂಪರ್ವೈಸರ್ ಆಯಿತು, ಅವನಾಯಿತು. ವಾರ್ಷಿಕ ಸಭೆ ಮೀಟಿಂಗ್ ಮಾಡಬೇಕಿತ್ತು. ಅಟ್ಲೀಸ್ಟ್ ಹಾಲ್ ಹಾಕೋರು ಯಾರನ್ನ ಕೇಳ್ತೀರಾ ಟೈಮಲ್ಲಿ, ಈ ದುಡ್ಡು ಎಂತ ಯೂಸ್ ಮಾಡಿದ್ಯಪ್ಪ, ಈ ದುಡ್ಡು ಎಂತ ಯೂಸ್ ಮಾಡಿದ್ಯಪ್ಪ ಅಂತ.
ಎಲ್ಲ ಮಾಡೇ ಇಲ್ಲ.
ಅಟ್ಲೀಸ್ಟ್ ನೀವು ಒಬ್ರು ಕೇಳೋರು ದಿಕ್ಕು ದೇಶ ಇಲ್ಲ. ಯಾಕಂದ್ರೆ ಅವ್ರು ಏನು ಯೂಸ್ ಮಾಡ್ತಾರೆ, ಏನು ಬಿಡ್ತಾರೆ, ಯಾರಿಗೂ ಲೆಕ್ಕನೇ ಕೊಡ್ತಿಲ್ಲ ಅವರು. ಆಡಿಟಿಂಗು ಆಗಿಲ್ಲ.
ದರೋಡೆ ಮಾಡ್ತಿದ್ದಾರೆ ಕೂತ್ಕೊಂಡು. ನಿನ್ನೆ ಸ್ಟೇಟ್ಮೆಂಟ್ ಯಾರೋ ಅವ್ರು ಮಾಡ್ತಿದ್ರು, ಇವ್ರು ಮಾಡ್ತಿದ್ರು ಅಂತ. ಮತ್ತೆ ಹಾಗಿದ್ರೆ ಇವ್ರು ಮಾಡ್ತಿರೋದೇನು? ಇವ್ರು ಸಾಚವಾಗಿ ಕೆಲಸ ಮಾಡ್ತಿದ್ರೆ ವರ್ಷ ವರ್ಷ ವಾರ್ಷಿಕ ಸಭೆ ಮಾಡ್ಬೇಕಿತ್ತಲ್ಲ, ಯಾಕೆ ಮಾಡಿಲ್ಲ?
ಪಿ ನಾಗರಾಜು ಅವ್ರನ್ನ ಕಳ್ಳ ಅಂತ ಹೇಳ್ತಾನೆ ಶಿವರಾಜ. ಅವನೇ ಕಳ್ಳ ಸರ್. ಅವನೇ ಹಾಲಿಗೆ ನೀರು ಹಾಕಿ ತಗಳಾಕೊಂಡಿದ್ದಾನೆ ಅವನೇ. ಇವತ್ತು ರಾಮನಗರ ಗ್ರಾಮಾಂತರ ಸ್ಟೇಷನಲ್ಲಿ ಅವನ ಮೇಲೆ ಕೇಸಿದೆ. ಹಾಲಿಗೆ ನೀರು ಹಾಕಿ ತಗಳಾಕೊಂಡು ಅವ್ರ ಅಣ್ಣ ತಮ್ಮದಿರು ಮೂರು ಜನ, ಶಿವರಾಮ, ನಾಗರಾಜ ಅವನು.
ನೀವು ಹೋಗಿ ನೋಡಿ.
ಆಮೇಲೆ ನಮ್ಮ ಅಣ್ಣಳ್ಳಿ ಸಹಕಾರ ಸಂಘಕ್ಕೆ ಕುರುಬಳ್ಳಿ ಅನ್ನೋ ಬೇರೆ ಕನಕಪುರ ತಾಲೂಕಿಂದ 15 ಜನ ರೌಡಿಗಳನ್ನ ಕರ್ಕೊಬಂದು ಹೊಡೆದಾಟಕ್ಕೆ ಕರ್ಕೊಂಡು ಬಂದಿದ್ರು. ಈ ಥರ ಎಲ್ಲ ಮಾಡ್ಬೋದಾ ಸರ್? ನಾಗರಾಜುನ, ಪಿ ನಾಗರಾಜ್ ಅವ್ರನ್ನ ಈಗ ಇವರು ಕಳ್ಳ, ಅವರು ದರೋಡೆ ಮಾಡ್ಬಿಟ್ಟವನೇ, ಹೊಡೆದ್ಬಿಟ್ಟವನ ಅಣ್ಣಳ್ಳಿಲಿ ಅಂತ ಹೇಳ್ತಾರೆ. ಇವರು ಬೇರೆ ಕಡೆಯಿಂದ ರೌಡಿಸಮ್ ಮಾಡೋಕ್ಕೆ ಇವ್ರನ್ನ ಕರ್ಕೊಬಂದಿದ್ದರು ಕುರುಬಳ್ಳಿಯಿಂದ. 7ನೇ ಕ್ಲಾಸ್ ಮಾಡಿ ಓದಿರೋನ್ನ ಸೆಕ್ರೆಟರಿ ಮಾಡೋಕ್ಕೆ, ರೌಡಿಸಮ್ ಮಾಡೋಕ್ಕೆ ಕರ್ಕೊಂಡು ಬಂದವ್ರೆ ಬೇರೆ ಊರಿಂದ, ಕನಕಪುರದಿಂದ.
ಜಸ್ಟ್ ನೀವು ಥಿಂಕ್ ಮಾಡಿ, 7ನೇ ಕ್ಲಾಸ್ ಅವನಿಗೆ ದುಡ್ಡು ಇಸ್ಕೊಂಡು ಒಂದು ಸೆಕ್ರೆಟರಿ ಪೋಸ್ಟ್ ಕೊಡ್ತಾನೆ ಅಂತ ಹೇಳಿದ್ಮೇಲೆ, ಇಲ್ಲ ನಾನು ಹೇಳ್ತೀನಿ, ನಾನೊಂದು 5 ಲಕ್ಷ ಖರ್ಚು ಮಾಡ್ತೀನಿ, ನನಗೆ ಯಾವ್ದೋ ಒಂದು DC post ಇಲ್ಲ 5 ಲಕ್ಷ ಅಲ್ಲ 1 ಕೋಟಿನೇ ಕೊಡ್ತೀನಿ, AC DC ಕೊಡ್ಸಿ ಕೇಳಿ ಅವ್ನಿಗೆ ಯಾರಿಗಾದ್ರು.
ಸರ್, ಇವತ್ತು ಶಿವರಾಜ, ನಾಗರಾಜ, ಆಮೇಲೆ ನಾಗ PS ಅನ್ನೋನಿಗೆ ಇವತ್ತು 5 ದಿನಕ್ಕೆ 10-10 ಲೀಟ್ರ್ ಎಕ್ಸ್ಟ್ರಾ ಬರೀತಾವನ ಅವನು ಸೆಕ್ರೆಟರಿ.
ಚೆಕ್ ಮಾಡಿ ನೋಡಿಸಿ ಬೇಕಿದ್ರೆ.
ಇವತ್ತು 4ರಿಂದ 5 ಜನಕ್ಕೆ 10-10 ಲೀಟರ್ ಜಾಸ್ತಿ ಬರೀತಾವನು. ಅದಕ್ಕೋಸ್ಕರನೇ ಅವನೇ ಬೇಕು, 7ನೇ ಕ್ಲಾಸ್ ಓದಿರೋನೇ ಬೇಕು ಅಂತ ಅವ್ರು ಇವತ್ತು ಅವನ ಬಗ್ಗೆ ವಾದ ಮಾಡ್ತಾ ಇರೋದು ಅದಕ್ಕೇನೆ ಸರ್. ಪಿ ನಾಗರಾಜಣ್ಣವರು ಬಿಲ್ಡಿಂಗ್ ಕಟ್ಬೇಕಾದ್ರೆ, ಡೈರಿ ಬಿಲ್ಡಿಂಗ್ ಕಟ್ಬೇಕಾದ್ರೆ 300 ಮೂಟೆನ ಸ್ವಂತ ದುಡ್ಡಿಂದ ಕೊಟ್ಟಿದ್ದಾರೆ ಸರ್. 300 ಮೂಟೆ ಸಿಮೆಂಟ್ನ.
ಅವ್ರಿಗೆ ಅಟ್ಲೀಸ್ಟ್ ನಾಚಿಕೆ ಆಗ್ಬೇಕು ಯಾರ ಬಗ್ಗೆ ಮಾತಾಡ್ಲಿಕ್ಕೆ.
ಅವತ್ತು ಆ ಪಾಯಕ್ಕೆ ಸರ್ ನಾವು ನೀರ್ ಹಾಕಿರೋರು. ಆ ಶಿವರಾಜ ಎಲ್ಲಿದ್ದ? ನಾನ್ ಕಟ್ಟಿಸ್ದೆ 2 ಫ್ಲೋರ್ನ 25 ಲಕ್ಷ ದುಡ್ಡು ಮಡಗಿದ್ದೀನಿ ಅಂತ. ಎಲ್ಲಿದ್ದ ಅವನು?
ಅಟ್ಲೀಸ್ಟ್ ಆಯ್ತು ಸರ್, ಅಲ್ಲಿ ಇಲ್ಲಿ ತನಕ ಅವ್ರೊಂದು ಮೀಡಿಯಾ ಮುಂದೆ ಮುಂದೆ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಒಂದು ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು.
ದುಡ್ಡು ಹೊಡ್ಕೊಂಡು ಹೋಗಿದ್ದ ಅವನು, ಕಳ್ಳ ಅವನು.
ಈಗ ನಾವು JDS ಅಂತ ಹೇಳ್ಬಿಟ್ಟು ಪಾಪ ಕುಮಾರಸ್ವಾಮಿ ಅವ್ರಿಗಾಗ್ಲಿ ಇಲ್ಲ ಅನಿತಾ ಕುಮಾರಸ್ವಾಮಿ ಅವ್ರಿಗಾಗ್ಲಿ ನಾವು ಏಕವಚನದಲ್ಲಿ ಮಾತಾಡಿದ್ರೆ ಮಾನ ಮರ್ಯಾದೆ ನಮ್ದು ಹೋಗುತ್ತಾ ಅವ್ರದ್ದು ಹೋಗುತ್ತಾ? ನಮ್ದಲ್ವ ಹೋಗೋದು. ಅಟ್ಲೀಸ್ಟ್ ಆ ಯಪ್ಪ ಏನು ಪಿ ನಾಗರಾಜ್ ಅವರು ಅಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದು ಹಾಳಾಗೋಲಿ, ಅಟ್ಲೀಸ್ಟ್ ಅಂತ ಪ್ರಭಾವಿತ ವ್ಯಕ್ತಿಗೆ ಅಷ್ಟು ಅವ್ಯಾಜ ಶಬ್ದಗಳಿಂದ ಮಾತಾಡ್ತಾರಲ್ಲ, ಎಷ್ಟು ಎಷ್ಟು ಮಟ್ಟಕ್ಕೆ ಸರಿ ಇದು? ಕೇಳ್ಕೋಬೇಕಾ ಯಪ್ಪನ, ನಾನು ಹಿಂಗೆ ಮಾತಾಡೋದು ಸರಿನಾ ತಪ್ಪಾ? ಜನ ನಾನು ನೋಡ್ತಿರ್ತಾರೆ ಮೀಡಿಯಾ ಮುಂದೆ, ಹೆಂಗ್ ಮಾತಾಡಬೇಕು ಅನ್ನೋದು ಕಲಿಬೇಕು ಫಸ್ಟು. ಹಂಗಿದ್ರೆ ಬರಬೇಕು ಹೊರಗಡೆ ಮಾತಾಡ್ಲಿಕ್ಕೆ.
ಅವನು ಯಾರೋ ಮಹೇಶ ಅನ್ನೋ ಅಣ್ಣಳ್ಳಿ ಹೇಳ್ತಾನೆ, ಪಿ ನಾಗರಾಜ್ ಬಂದ್ರೆ ಅಣ್ಣಳ್ಳಿಗೆ ಬಂದ್ರೆ ಹೊಡೆದಾಕ್ಬಿಡ್ತಾನಂತೆ.
ಅವ್ನ್ ತಾಕತ್ತಿದ್ರೆ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾ ಇದೀನಿ, ಇದನ್ನು ಹಾಕಿ.
ಓಪನ್ ಆಗಿ ಹೇಳ್ತೀವಿ ಸರ್, ಹಾಕಿ ನ್ಯೂಸಲ್ಲಿ ಹಾಕಿ.
ಅವ್ನ್ ತಾಕತ್ತಿದ್ರೆ ಪಿ ನಾಗರಾಜ್ ಮುಂದೆ ಒಂದು ಕೈ ಮಾಡಗ್ಲಿ ಆ ಬೋಳಿ ಮಗ ಅವನು.
ಇವಾಗೇ ಕರ್ಕೊಂಡು ಹೋಯ್ತೀವಿ ಅಣ್ಣಳ್ಳಿಗೆ ಅವ್ರನ್ನ, ಇವಾಗೇ ಕರ್ಕೊಂಡು ಹೋಯ್ತೀವಿ.
ಅವ್ನು ಯಾರು ಹೇಳ್ತಾವನು ಅವನು? ನಾವು ಏನು ಕುಮಾರಸ್ವಾಮಿಗಾಗ್ಲಿ ಅನಿತಾ ಕುಮಾರಸ್ವಾಮಿಗಾಗ್ಲಿ ಭಯ ಅಲ್ಲ.
ಬಂದು ನಿಂತ್ಕೊಳ್ಳಿ ನೀವು, ಲೈವ್ ಹಾಕಿ ಸರ್ ನಿಮ್ಮ ಚಾನಲಲ್ಲಿ ಅವನಿಗೆ. ಹಾ.
ಅವ್ರು ಯಾರನ್ನೇ ಅವಾಚ್ಯ ಸಭೆಗಳನ್ನ ನಿಲ್ಸಿದ್ರು ಅವ್ರಿಗೆ ಹೇಳ್ತಾ ಇದೀನಿ, ಆ ಬೋಳಿ ಮಕ್ಳಿಗೆ ಹೇಳ್ತಾ ಇದೀನಿ, ಬಂದು ಪಿ ನಾಗರಾಜ್ ಮೇಲೆ ಒಂದು ಕೈ ಮಾಡಗ್ಲಿ, ಅವ್ರ ನಾಳೆ ಗತಿ ಏನಾಗುತ್ತೆ ಅಂತ ನೋಡ್ಲಿ.